ನೋಡಕ್ ಬಂದಿದ್ದೀರಾ ಇವತ್ತು, ಹೇಗಿತ್ತು ಅವ್ರ ರೆಸ್ಪಾನ್ಸ್ ಎಲ್ಲ?
Super. Marutha first of all ಒಂದು ನಾನು ಹೇಳಕ್ಕೆ ಏನು ಇಷ್ಟಪಡೋದಂದ್ರೆ, ಸೂಪರ್ ಒಳ್ಳೆ ಫ್ಯಾಮಿಲಿ ಸಿನಿಮಾ ಇದು. ಆ, ಎಲ್ಲದು comedy, fight, action, songs, dance ಎಲ್ಲದೂ ಇದೆ ಈ ಸಿನಿಮಾಲ್ಲಿ. ಒಳ್ಳೆ ಇಮೋಷನ್ಸ್ ಇದೆ ಸಿನಿಮಾ ಅಲ್ಲಿ. ಸ್ಟಾರ್ ಕಾಸ್ಟ್ ನೋಡಿದ್ರೇನೆ ಗೊತ್ತಾಗುತ್ತೆ, ಎಲ್ಲರೂ ಸೀನಿಯರ್ ಆರ್ಟಿಸ್ಟು, ಎಲ್ಲರೂ ಸೂಪರ್ ಸೂಪರ್ ಆಗಿ ಆ ಥರ ಒಂದು ಸ್ಟಾರ್ ಕಾಸ್ಟ್ ಫಿಲ್ಮ್ ಮಾಡಿದ್ದಾರೆ.
ಇದ್ಯಾರು ನೀನಾ? ಇರೋಣ, ನೀನಾ ಬುಚ್ಚಿ?
ಕಾಮಿಡಿಯಿಂದ ಹಿಡಿದು ಸಾಧು ಸರ್ ಇಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಎಸ್ ನಾರಾಯಣ್ ಸರ್ದು ಡೈರೆಕ್ಷನ್ನು ಅದ್ರ ಬಗ್ಗೆ ನಾವೆಲ್ಲ ಮಾತಾಡಲೇಬಾರ್ದು. ತುಂಬ ಚೆನ್ನಾಗಿದೆ ಓವರ್ ಆಲ್ ಹೇಳೋದು ನಾನು. ಶ್ರೇಯಸ್ ಆಗಿರಲಿ ಆ್ಯಂಡ್ ವಿಜಯ್ ಸರ್ ಆಗಿರಲಿ, ಎಲ್ಲರೂ ಇದ್ದಾರೆ. ಸೊ ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ದಯವಿಟ್ಟು ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you thank you.
ಆಗಿದೆ. ರಿಯಾಲಿಟಿಗೆ ಒಂದು ಮಟ್ಟಕ್ಕೆ ಏನೇನು ಪ್ರಾಬ್ಲಮ್ಸ್ ಇದೆ ಇವಾಗ, lot of digital technology, Facebook ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಇದು ಬೇಸಿಕಲಿ ಹೆಣ್ಮಕ್ಳು ಅವರೆಲ್ಲ they should know this movie. ಒಂದು ಸರಿ ಮೂವಿ ನೋಡಿದ್ರೆ ಒಂದು ಒಳ್ಳೆ ಸಂದೇಶ ಇದೆ, ಮೆಸೇಜ್ ಇದೆ. So good movie. Shreyas Shreyas acting is too good, comedy is also very good. ಒಂಥರ ದುನಿಯಾ ವಿಜಯ್ ಅವರು ಅಷ್ಟೇ ಸೂಪರ್ ಆಕ್ಟಿಂಗ್. ಎಲ್ಲ ಮಾರುತ ಟೀಮ್ಗೆ best of luck, super movie.
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಸೈಬರ್ ಸೆಕ್ಯೂರಿಟಿ ಬಗ್ಗೆ ಮೂವಿನಲ್ಲಿ ಹೇಳಿದ್ದಾರೆ. ಸೊ ಈ ಒಂದು ಇದ್ರಲ್ಲಿ ಏನಂತ ಅಂದ್ರೆ, ಫೇಸ್ಬುಕ್ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮು ಮತ್ತೆ ಎಲ್ಲ ಎಕ್ಸಲ್ಲಿ ಎಲ್ಲ ತುಂಬಾ ಅಡಿಕ್ಷನ್ ಜಾಸ್ತಿ ಇರುತ್ತೆ. ಇವಾಗಿನ ಯಂಗ್ಸ್ ಯಂಗ್ ಜನರೇಷನ್ ಏನಿದೆ, ಇವರೆಲ್ಲ ಆ ಒಂದು ಫೇಸ್ಬುಕ್ ಅಲ್ಲಿ ಎಲ್ಲ ಒಂದು ಆಪೋಸಿಟ್ ಪರ್ಸನ್ ಯಾರು ಅಂತ ಗೊತ್ತೇ ಇರೋದಿಲ್ಲ. ಅವ್ರನ್ನ ನೋಡ್ದೇನೆ ಇವರು ಚಾಟ್ ಮಾಡ್ತಿರ್ತಾರೆ. ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದು ಎಲ್ಲ ಮಾಡಿದಾಗ ಏನಾಗುತ್ತೆ, ಅದು ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ಅವ್ರು ಇವ್ರ ಹತ್ರ ದುಡ್ಡು ಕೇಳೋದಾಗ್ಲಿ, ಮೀಟ್ ಮಾಡೋಣ ಅಂತ ಹೇಳಿ ಕರ್ಸ್ಕೊಂಡು ಅವ್ರನ್ನ ಒಂದು ದುಡ್ಡೆಲ್ಲ ಕಿತ್ಕೊಂಡು ಅವ್ರನ್ನ ಒಂದು ಬೇರೆ ಕಂಟ್ರಿಗಳಿಗೆ ಹೆಣ್ಮಕ್ಳನ್ನ ಸೇಲ್ ಮಾಡೋದ್ರ ಬಗ್ಗೆ ಮೂವಿನಲ್ಲಿ ಹೇಳಿದ್ದಾರೆ. ಹಾಗೆ ಸೈಬರ್ ಸೆಕ್ಯೂರಿಟಿ ಬಗ್ಗೆ ತುಂಬಾನೇ ಒಂದು ಒಳ್ಳೆ ಮೆಸೇಜ್.
ಮತ್ತೆ ಏನಂದ್ರೆ ಚಿಕ್ಕಮಂಗ್ಳೂರಿಂದ ಒಂದು ಹದಿನಾರು ಕಿಲೋಮೀಟರ್ ಮಲೆನಹಳ್ಳಿಯಲ್ಲಿ ತೆಗ್ದಿದ್ದಾರೆ ದೇವಸ್ಥಾನ ಸೀನ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ ನೋಡಕ್ಕೆ, ತೊಂದರೆ ಇಲ್ಲ. ಎಲ್ಲರೂ ಬಂದು ನೋಡಿ.
Sir, ಗೆಳೆಯನ್ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ, ಹೇಗೆ ಅನಿಸುತ್ತೆ ಸರ್ ನಿಮ್ಗೆ?
ಆಬ್ವಿಯಸ್ಲಿ ಅವ್ನು ನನಗೆ ತುಂಬಾ ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ ಶ್ರೇಯಸ್. ಸೊ ಪ್ರತಿಯೊಂದು ಸಿನಿಮಾಗೂ I always been there for him. So ಈ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ ಅವರು ಮತ್ತೆ ದುನಿಯಾ ವಿಜಯ್ ಸರ್ ಸೇರ್ಕೊಂಡು. ತುಂಬಾ ಖುಷಿ ಆಗುತ್ತೆ ಏನಂದ್ರೆ ಶ್ರೇಯಸ್ ಒಂದು ಆಕ್ಷನ್ ಮಾಡೋದಾಗಿರ್ಲಿ, ಡ್ಯಾನ್ಸ್ ಮಾಡೋದಾಗಿರ್ಲಿ, ಪ್ರತಿಯೊಂದ್ಸಲಿ ಮಾತಾಡ್ಕೋತಾ ಇರ್ತೀವಿ. ಅವನಿಗೆ ಡ್ಯಾನ್ಸು ತುಂಬಾ ಪ್ರಾಕ್ಟೀಸ್ ಮಾಡಿ ಮಾಡ್ತಾನೆ. ಸೊ ಇದ್ರೊಳಗೆ ತುಂಬಾ ಚೆನ್ನಾಗಿ ಮಾಡಿದಾನೆ ಶ್ರೇಯಸ್ ಅಂತ. I really love the cinema. So ಎಲ್ಲ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ. ಎಲ್ಲ ಬಂದು ಶ್ರೇಯಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you.
ಚೆನ್ನಾಗಿದೆ, ಸೂಪರ್ ಇದೆ ಸರ್. ಏನ್ ಇಷ್ಟ ಆಯ್ತು ಸರ್? ಸರ್, ಅವ್ರದ್ದು ಆ್ಯಕ್ಟಿಂಗು ಮತ್ತು ವಿಜಯ್ ಅವ್ರದ್ದು ಹೀರೋಯಿನ್ ಎಲ್ಲ ತುಂಬ ಸಸ್ಪೆನ್ಸ್ ಚೆನ್ನಾಗಿದೆ ಸರ್. ಫೇಸ್ಬುಕ್ಕಲ್ಲಿ ಫೇಕ್ ಅಕೌಂಟ್ ಮಾಡ್ಕೊಂಡು ಇದು ಮಾಡ್ತಾರಲ್ಲ ಅಂತ ಹುಡುಗರಿಗೆಲ್ಲ ಭಾರಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ವೆರಿ ಗುಡ್, ತುಂಬಾ ಚೆನ್ನಾಗಿದೆ.
Movie for very tight screenplay and very, very nice acting by all the actors, Mister Vijay, Shreyas and Brinda and all other actors. I thoroughly enjoyed it from starting to be end, and uh, everybody should watch it. And it's, uh, it's uh, I think it's going to be super hit in Karnataka. This movie is going to be super.
Thank you sir.
ಹೆಣ್ಮಕ್ಳಿಗೆ, ಫ್ಯಾಮಿಲಿಗೆ ಗೊತ್ತಾಗ್ಬೇಕು ಅಂತ ವಿಷಯ ಇದು.
Okay.
Facebook ಅಂತಾರಲ್ವಾ ಮಕ್ಕಳು, ಅದೆಲ್ಲ ಇದಾಗತ್ತೆ ಅಷ್ಟೇ. ನಮ್ಗೇನು ಮಾತ್ರ.
Duniya Vijay ಅವರ ಪಾತ್ರ ಹೇಗೆ?
ಇಬ್ಬರದು ಚೆನ್ನಾಗಿದೆ. ದುನಿಯಾ ವಿಜಯ್ ಅವರು ಚೆನ್ನಾಗಿ ಮಾಡ್ತಾರೆ, ಶ್ರೇಯಸ್ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಯಾವ ತರ ಮಕ್ಕಳನ್ನ ಬೆಳೆಸ್ಬೇಕು, ಯಾವ ತರ ಫ್ಯಾಮಿಲಿ ಇರ್ಬೇಕು ಅಂತ ತೋರ್ಸ್ಕೊಟ್ಟಿದ್ದಾರೆ. ಖುಷಿ ಆಯ್ತು, ಚೆನ್ನಾಗಿದೆ.
ಏನು ಮೆಸೇಜ್ ಇದೆ ಮೇಡಮ್? ಮೆಸೇಜ್ ಏನು ಕೊಟ್ಟಿದ್ದಾರೆ ಆಡಿಯನ್ಸ್?